Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ನಮಗೆ ಅನ್ಯಾಯ ಮಾಡಲಾಗಿದೆ. ಈ ಕೂಡಲೇ ಈ ಬಗ್ಗೆ ತನಿಖೆ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಬಸರಕೋಡದ ಸಂಗಮೇಶ್ ಕಟಾರೆ ಮತ್ತು ಬಸವರಾಜ್ ಬಿರಾದಾರ್ ಆರೋಪಿಸಿದ್ದಾರೆ. ಈ ಕುರಿತು ಚಕ್ರವರ್ತಿ ನ್ಯೂಸ್ಗೆ ಚಿತ್ರೀಕರಿಸಿದ ವಿಡಿಯೋ ಮೂಲಕ ಮಾಹಿತಿ ನೀಡಿದ ಅವರು, ಬುಧವಾರ ಮುದ್ದೇಬಿಹಾಳ ತಾಲೂಕಿನ ಯರ್ಜರಿ ಗ್ರಾಮದಲ್ಲಿ ನಡೆದ ಪ್ರಾಥಮಿಕ ಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟದ ಖೋ ಖೋ ಆಟದಲ್ಲಿ ಯರ್ಜರಿ ಶಾಲೆಯವರು ಇಬ್ಬರು ಪ್ರೌಢಶಾಲೆ ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ಆಟವಾಡಿ ಗೆದ್ದಿದ್ದಾರೆ. ಇದರಿಂದ ನಮ್ಮೂರ ಶಾಲೆಯ ಕ್ರೀಡಾಪಟುಗಳಿಗೆ ಅನ್ಯಾಯವಾಗಿದೆ. ಶಿಕ್ಷಣ ಇಲಾಖೆ ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಮತ್ತೊಮ್ಮೆ ಆಟವಾಡಿಸಬೇಕು. ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಇಂದು ಯರ್ಜರಿ ಹೋಬಳಿಯಲ್ಲಿ ನಡೆದಂತಕ್ಕಂಥ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಬಸರಕೋಡದ ಖೋಖೋ ತಂಡಕ್ಕೆ ತುಂಬಾ ಅನ್ಯಾಯವಾಗಿದ್ದು, ನಾನೊಬ್ಬ ನೊಂದ ಪಾಲಕನಾಗಿ ನನ್ನ ಎರಡು ಮಕ್ಕಳು ಸಹ ಖೋಖೋ ತಂಡದ ಆಟಗಾರರಾಗಿದ್ದು ಅವರಿಗೆ ತುಂಬಾ ಅನ್ಯಾಯವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯರ್ಜರಿ PRP ಮತ್ತು ಯರ್ಜರಿ HPS ಮುಖ್ಯೋಪಾಧ್ಯಾಯರ ವಿರುದ್ಧ ದೈಹಿಕ ಶಿಕ್ಷಣಾಧಿಕಾರಿ ಕವಾಡೆ ಮತ್ತು ಸಾವಳಗಿ ಸರ್, ಮುಖ್ಯೋಪಾಧ್ಯಾಯರಾದಂತಹ ಸಾವಳಗಿ ಸರ್ ವಿರುದ್ಧ ಅತಿ ಶಿಸ್ತಿನ ಮತ್ತು ಅತಿ ಶೀಘ್ರ ಕ್ರಮ ಕೈಗೊಳ್ಳುವ ಕುರಿತು ನನ್ನದೊಂದು ಹೇಳಿಕೆ. ಯರ್ಜರಿ ಮತ್ತು ಬಸರಕೋಡ ತಂಡದ ಫೈನಲ್ ನಡೆದಂತ ಫೈನಲ್ ಪಂದ್ಯಾಟದಲ್ಲಿ ಯರ್ಜರಿ ತಂಡದಲ್ಲಿ ಇಬ್ಬರು ಹೈಸ್ಕೂಲ್ ಆಟಗಾರರು ಪಾಲ್ಗೊಂಡಿದ್ದು, ಅವರ ಪೂರ್ಣ ಹೆಸರು ಮತ್ತು ಅವರ ವಿಳಾಸ ಮತ್ತು ಅವರ ಹೈಸ್ಕೂಲ್ ಆಟಗಾರರು ಎಂಬುದನ್ನು ನಾನು ಸಾಕ್ಷಿ ಸಮೇತ ದೃಢೀಕರಿಸುತ್ತೇನೆ. ಒಂದು ಎರಡನೇದೇನಂದ್ರೆ, ಎಲ್ಲಾ ಮುಗಿದ ಮೇಲೆ ಮೊದಲ ಪಂದ್ಯಾಟ ನಡೆದಾಗ 7 ನಿಮಿಷದ ಆಟ ನಡೆದು ಅವರು ಆರು ಆಟಗಾರರನ್ನು ಔಟ್ ಮಾಡಿ ಹೊಳ್ಳಿ ವಾಪಸ್ ನಮ್ಮ ಆಟಗಾರರು 4.5 ನಿಮಿಷದಲ್ಲಿ 5 ಜನ ಆಟಗಾರರನ್ನು ಔಟ್ ಮಾಡಿದಾಗ ಅವರ ಯರ್ಜರಿಯ ಲೋಕಲ್ ಜನರು ಅಂಪೈರೊಂದಿಗೆ ವಾಗ್ವಾದಕ್ಕಿಳಿದು ಕ್ರೀಡಾಕೂಟವನ್ನು ಅರ್ಧಕ್ಕೆ ನಿಲ್ಲಿಸಿ ವಾಪಸ್ ಬಸರಕೋಡ ಕ್ರೀಡಾಕೂಟಕ್ಕೆ ಸಂಬಂಧಪಟ್ಟಂತ ದೈಹಿಕ ಶಿಕ್ಷಕರಾಗಲಿ, ಮುಖ್ಯಾಧ್ಯಾಪಕರಾಗಲಿ ಅಥವಾ ತಂಡದ ಕೋಚ್ ಆಗಲಿ ಅಥವಾ ಊರಿನ ಹಿರಿಯರಾಗಲಿ ಯಾರೂ ಇಲ್ಲದಂತಹ ಸಮಯದಲ್ಲಿ ಗಾಡಿಯನ್ನು ಹತ್ತಿದಂತ ನಮ್ಮ ಮಕ್ಕಳನ್ನು ಕೆಳಗಡೆ ಇಳಿಸಿ ಎಲ್ಲಿಗೆ ನಿಂತಿತೋ ಅಲ್ಲಿಂದಲೇ ಆಡಿಸ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿ ಅವರಿಗೆ ಸಮಜಾಯಿಷಿ ನೀಡಿ ಕೆಳಗೆ ಇಳಿಸಿ ಮತ್ತು ವಾಪಸ್ ಅವರಿಗೆ 5 ನಿಮಿಷದ ಆಟ ಆಡಿಸಿ, ಆ 5 ನಿಮಿಷದ ಆಟದಲ್ಲಿ ಯರ್ಜರಿ ತಂಡದಲ್ಲಿ ಹೈಸ್ಕೂಲ್ ಆಟಗಾರರೇ ತುಂಬಿ ಆಡಿರುವುದರಿಂದ ಇದು ನಮ್ಮ ಊರಿನವರ ಗಮನಕ್ಕೆ ಆಗಲಿ ಶಾಲೆಯ ಯಾವುದೇ ದೈಹಿಕ ಶಿಕ್ಷಕರ ಗಮನಕ್ಕಾಗಲಿ ಬಂದಿರುವುದಿಲ್ಲ. ಇದು ಒಬ್ಬ ಗುರಿಕಾರ್ ಅನ್ನುವಂತ ಜಗದೀಶ್ ಗುರಿಕಾರ್ ಸಹ ಶಿಕ್ಷಕರ ಮುಂದಾಳತ್ವದಲ್ಲಿ ಅದನ್ನು ಆಡಿಸಿರುತ್ತಾರೆ. ಇದನ್ನು ಅವರು ಸಹ ಇದಕ್ಕೆ ನೇರ ಹೊಣೆಗಾರರಾಗಿರುತ್ತಾರೆ. ಈ ರೀತಿ ಆಟವನ್ನು ಆಡಿಸಲು ಅನುಮತಿ ನೀಡಬಾರದಾಗಿತ್ತು. ನಾನು ಈ ಕುರಿತಂತೂ ವಿಡಿಯೋ ಹೇಳಿಕೆ ನೀಡುತ್ತಿದ್ದೇನೆ ಹಾಗೂ ಬೆಳಿಗ್ಗೆ 10 ಗಂಟೆಗೆ ಬಿಒ ಆಫೀಸ್ಗೆ ಹೋಗಿ ನಾನು ಲಿಖಿತ ಹೇಳಿಕೆ ಮತ್ತು 12 ಆಟಗಾರರ ಸಹಿ ಮತ್ತು ಪಾಲಕರ ಸಹಿಯನ್ನು ಕ್ರೋಢೀಕರಿಸಿ ಬಿಒ ಆಫೀಸಿಗೆ ನಾನು ನಾಳೆ ಬೆಳಿಗ್ಗೆ ಸಬ್ಮಿಟ್ ಮಾಡುತ್ತೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.